ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಆರ್ ಮಂಜುನಾಥ್ ಮತ್ತು ಉಪಾಧ್ಯಕ್ಷರಾಗಿ ಎನ್ಎ ಗಂಗಾಧರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಇತರರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಶಮ್ಸ್ ತಬರೇಜ್ ಘೋಷಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಆರ್ ಮಂಜುನಾಥ್, ಸಂಘದ ನಿರ್ದೇಶಕರ ಸಹಕಾರದಿಂದಲೇ ನನಗೆ ಅಧ್ಯಕ್ಷ ಸ್ಥಾನ ಲಭಿಸಿದೆ. ಸಂಘವನ್ನು ಅಭಿವೃದ್ಧಿಯ ದಿಕ್ಕಿನಲ್ಲಿ ಮುನ್ನಡೆಸುವುದು ನನ್ನ ಮೊದಲ ಆದ್ಯತೆ. ರೈತರಿಗೆ ಹಾಗೂ ಸ್ತ್ರೀ ಶಕ್ತಿ ಮಹಿಳೆಯರಿಗೆ ಆರ್ಥಿಕ ನೆರವು ನೀಡಲು ಸಾಲ ಸೌಲಭ್ಯವನ್ನು ಈಗಾಗಲೇ ಒದಗಿಸಲಾಗುತ್ತಿದೆ. ಈ ಕಾರ್ಯವನ್ನು ಇನ್ನಷ್ಟು ಚುರುಕುಗೊಳಿಸಲು ಪ್ರಯತ್ನಿಸಲಾಗುವುದು. ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿ ಮಾಡುತ್ತಿರುವುದು ಸಂಘದ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದು ಹೇಳಿದರು. ಉಪಾಧ್ಯಕ್ಷ ಗಂಗಾಧರ್ ಮಾತನಾಡಿ, ನಮ್ಮ ಸೊಸೈಟಿಯಲ್ಲಿ ರೈತರಿಗೆ ರಸಗೊಬ್ಬರ ಸಕಾಲದಲ್ಲಿ ಸಿಗದ ಕಾರಣ ಅವರು ಬೇರೆ ಸಹಕಾರ ಸಂಘಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಎದುರಾಗುತ್ತಿದೆ. ಇದರಿಂದ ರೈತರಿಗೆ ತೊಂದರೆ ಉಂಟಾಗುತ್ತದೆ. ನಮ್ಮ ಸಂಘದಲ್ಲೇ ರಸಗೊಬ್ಬರ ಕೇಂದ್ರವನ್ನು ಆರಂಭಿಸುವ ಸಂಕಲ್ಪ ಹೊಂದಿದ್ದೇವೆ. ಎಲ್ಲರ ಸಹಕಾರದಿಂದ ರೈತರಿಗೆ ಸಕಾಲದಲ್ಲಿ ರಸಗೊಬ್ಬರ ಲಭ್ಯವಾಗುವಂತೆ ಕ್ರಮ ಕೈಗೊಳ್ಳಲಾಗುವುದು. ಸಂಘದ ಅಭಿವೃದ್ಧಿಗೆ ಸದಸ್ಯರ ಸಹಕಾರ ಅಗತ್ಯವಿದೆ. ಎಲ್ಲರ ಸಹಕಾರದಿಂದ ಸಂಘವನ್ನು ಅಭಿವೃದ್ಧಿಯತ್ತ ಶ್ರಮಿಸುವುದಾಗಿ ತಿಳಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ನಂದಿ ರಮೇಶ್, ಜೆಸಿಬಿ ಮಂಜುನಾಥ್, ಮುರಳಿ, ಎನ್ ಮೂರ್ತಿ, ಲಕ್ಷ್ಮೀಪತಿ ಇತರರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿದರು.
ಅದರ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಎರಡು ಗಂಟೆಯಿಂದ ಮೂರು ಗಂಟೆವರೆಗೂ ನಾಮ ನಾಮಪತ್ರ ಸಲ್ಲಿಸಲು ಅವಕಾಶ ಕೊಟ್ಟಿದ್ದು, ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಅವರು ನಾಮಪತ್ರ ಸಲ್ಲಿಸಿದ್ದು, ಅವ್ರಿಗೆ ಸೂಚಕ ಸೂಚಕ ಎನ್ ಎನ್ ಕೆ ಮುನೇಗೌಡ ಅವರು ಹಾಕಿರ್ತಾರೆ, ಅನುಮೋದಕರು ರಾಜಣ್ಣ ಹಾಕಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಎನ್ ಎನ್ ಎ ಗಂಗಾಧರ್ ಅವರು ನಾಮಪತ್ರ ಸಲ್ಲಿಸಿದ್ದು, ಅವ್ರಿಗೆ ಸೂಚಕರು ಅಕ್ರಮ್ ಪಾಷಾ, ಅನುಮೋದಕರು ಮಂಜುನಾಥ್ ಆರ್ ಹಾಕಿದ್ರು. ನಿಗದಿತ ಅವಧಿಯಲ್ಲಿ ಒನ್ ಅವರಲ್ಲಿ ಒಂದೇ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಬಂದಿರುತ್ತೆ, ಹಾಗಾದ್ರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಬಂದಿರೋದ್ರಿಂದ ಸಂಘದ ಮುಂದಿನ ಐದು ವರ್ಷ ಅವಧಿಗೆ ಶ್ರೀ ಮಂಜುನಾಥ್ ಆರ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಿಸಲಾಗಿದೆ.
ನಂದಿ ರೇಷ್ಮೆ ಬೆಳೆಗಾರರ ರೈತರ ಸೇವಾ ಸಹಕಾರ ಸಂಘದ ಐದು ವರ್ಷದ ಅವಧಿಗೆ ಅಯ- ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತವೆ. ಅದರಲ್ಲಿ ಈ ದಿನ ಅಧ್ಯಕ್ಷರ ಚುನಾವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಘೋಷಣೆಯಾಗಿದ್ದು, ಈ ದಿನ ಅದು ಸಹ ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಆರ್ ಮಂಜುನಾಥ್ ಆದ ನಾನು ಮತ್ತು ಎನ್ ಎ ಗಂಗಾಧರ ಆದ ಉಪಾಧ್ಯಕ್ಷರಾಗಿ ನಮ್ಮನ್ನು ನಮ್ಮ ಸಂಘದ ನಿರ್ದೇಶಕರು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಸುಮಾರು ನಾವು ಇದು ಒಂದು ನಾಲ್ಕನೇ ಟರ್ಮು ಆಯ್ಕೆ ಆಗಿರ್ತೇವೆ. ಮೊದಲೊಂದು ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಇದು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆಯಾಗಿರ್ತೇವೆ. ಈ ಈ ಒಂದು ಚುನಾವಣೆಗೆ ನಮ್ಮ ಮುಖಂಡರಾದಂಥ ಮೂರ್ತಣ್ಣವರು, ಲಾಯರ್ ಮೂರ್ತಣ್ಣವರು ಮತ್ತು ಮುರಳಿ, ಜೆ ಸಿ ಬಿ ಮಂಜು ಮತ್ತು ಲಕ್ಷ್ಮೀಪತಿ ಮತ್ತು ಇನ್ನೂ ಊರಿನ ಮುಖಂಡರು ನಟರಾಜು, ಶ್ರೀನಿವಾಸು ಎಲ್ಲ ನಮ್ಮ ನಮಗೆ ಸಹಕಾರ ಕೊಟ್ಟು ಈ ಒಂದು ಆಯ್ಕೆಗೆ ಸಹಕಾರ ಕೊಟ್ಟಿರ್ತಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ನಮ್ಮ ಸಹಕಾರ ಸಂಘದಲ್ಲಿ ಸ್ವಲ್ಪ ಇನ್ನೂ ಅಭಿವೃದ್ಧಿ ಕಾಣೋದಿದೆ. ಸೊ ಕೆಲವೊಂದು ಸಮ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಏನೂ ಮಾಡದೆ ಸ್ವಲ್ಪ ಹಂಗೆ ನಡ್ಕೊಂಡು ಬಂದಿದೆ. ಇನ್ನು ಮುಂದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಪಥ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ನಾವು ನಿರ್ಣಯ ಮಾಡಿರುತ್ತೇವೆ. ಈ ಎಲ್ಲ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಊರಿನ ಮುಖಂಡರಿಗೂ ಸಹ ಸದಸ್ಯರಿಗೂ ನನ್ನ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್, ಈಗ ನೀವು
ಗುರಿ ಏನಂದರೆ, ನಮ್ಮ ಸಂಘದಿಂದ ರೈತರಿಗೆ ಸಾಲ ಕೊಡ್ತಕ್ಕದ್ದು, ಶ್ರೀಶಕ್ತಿಗಳಿಗೆ ಸಾಲ ಕೊಡ್ತಕ್ಕಂಥದ್ದು, ಮತ್ತು ರೈತರಿಗೆ ಈ ಮಿನರಲ್ಸು ಸಪ್ಲೈ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಮಾಡೋದಕ್ಕೆ ನಾವು ಗುರಿ ಇಟ್ಕೊಂಡಿದ್ದೀವಿ.
ಉತ್ತಮ ರೀತಿಯ ಕಟ್ಟಡ ಇದೆಯಾ ನಿಮಗೆ ಅಂತ?
ಕಟ್ಟಡ ಇದೆ, ಸುಸಜ್ಜಿತ ಕಟ್ಟಡ ಇದೆ, ಕಟ್ಟಡಕ್ಕೆ ಏನು ತೊಂದರೆ ಇಲ್ಲ. ನಮ್ಮ ಸಂಘದಿಂದ ರೈತರಿಗೆ ಸುಮಾರು ಒಂದು ಎರಡು ಕೋಟಿವರೆಗೂ ಸಾಲ ಕೊಟ್ಟಿದ್ದೀವಿ ಈವರೆಗೂ ನಾವು. ಅದನ್ನು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಒಂದು ಸಹಾಯದೊಂದಿಗೆ ನಾವು ಈ ಒಂದು ಸಾಲ ವಿತರಣೆ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀವಿ. ಅದು ಸ್ವಲ್ಪ ಮಟ್ಟಿಗೆ ಕೆಲವೊಂದು ಇದು ಪೆಂಡಿಂಗ್ ನಿಂತಿದ್ದಾವೆ. ಆದರೂ ಎಲ್ಲ ಸಹಕಾರ ಕೊಟ್ಟು ಕಟ್ಸ್ಕೊಂಡು ಬಂದು ಅಭಿವೃದ್ಧಿ ಪಥದ ಕಡೆ ತಗೊಂಡು ತೆಗೆದುಕೊಂಡು ಹೋಗ್ತಾ ಇದ್ದೀವಿ.
ಹಾಗೂ ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಈ ದಿನ ನಡೆ ನಡೆದಿರುತ್ತೆ. ಅದರ ಪ್ರಕಾರವಾಗಿ ಆರ್ ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತೆ ನನ್ನನ್ನ ಎನ್ ಎ ಗಂಗಾಧರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ, ಮುಖ್ಯವಾಗಿ ನಮ್ಮ ಎನ್ ಆರ್ ಮಂಜುನಾಥ್ ಅವರು ನಮಗೆ ತುಂಬಾ ಸಹಕಾರ ಕೊಟ್ಟರು, ಅವ್ರಿಗೆ ಧನ್ಯವಾದ ತಲುಪ್ಸ ಧನ್ಯವಾದಗಳು. ಮತ್ತೆ ನಮ್ಮ ಸಹಕಾರ ಸಂಘದಲ್ಲಿ ಮುಖ್ಯ ಸಮಸ್ಯೆ ಅಂದ್ರೆ ರೈತರಿಗೆ ರಸಗೊಬ್ಬರಗಳು ಸಿಗ್ತಾ ಇಲ್ಲ. ರೈತರು ಸಾಮಾನ್ಯವಾಗಿ ನಮ್ಮೂರಿನಲ್ಲಿ ಏನೇನ್ ಬೆಳೆ ಬೆಳೀತಾ ಇದ್ದಾರೆ, ರೋಸು, ದ್ರಾಕ್ಷಿ, ಇವಕ್ಕೆ ಬೇಕಾಗಿರ್ತಕ್ಕಂಥ ಡಿ ಎ ಪಿ, ಮುಖ್ಯವಾಗಿ ಡಿ ಎ ಪಿ ಹತ್ತು ಇಪ್ಪತ್ತಾರು ಈ ರಸಗೊಬ್ಬರಗಳು ಯಾವನು ನಮ್ಮ ಸೊಸೈಟಿಯಲ್ಲಿ ಸಿಗ್ತಾ ಇಲ್ಲ. ಅಂದ್ರೆ ರಸಗೊಬ್ಬರಗಳು ಮಾರ್ತಾ ಇಲ್ಲ, ಬೇರೆ ಸೊಸೈಟಿಗಳ ಕಡೆ ಹೋಗ್ತಾ ಇದ್ದಾರೆ. ದೊಡ್ಡಮರಳಿ ಮತ್ತೆ ಕಾರಳ್ಳಿ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಅಲ್ಲಿಂದ ಹೋಗಿ ತರಕ್ಕೆ ತುಂಬಾ ಕಷ್ಟನೂ ಇದೆ. ಅದಕ್ಕೋಸ್ಕರ ಅದು ಇಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ನಾವು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ರೆ ಅದನ್ನ ಮಾಡಿ ಮಾಡೇ ಮಾಡ್ಬೇಕನ್ನೋ ಒಂದು ಉದ್ದೇಶ ನಮ್ಗೆ.